Hello.
Yes brother, good morning.
Hello hello.
Hello, ಕೇಳಿಸ್ತಾ ಇದೆ ಬ್ರದರ್?
ಹೇಳಿ, ಕೇಳಿಸ್ತಾ ಇದೆ ಹೇಳಿ.
Good morning, good morning.
Very good morning.
Yes, ನೋಡಿದೆ, ವಿಡಿಯೋ ನೋಡಿದೆ. ನೀವು ಬೇಡ ಅಂತೀರಾ, ಮತ್ತೆ ನಂದೇ ಆಡಿಯೋನ ವಿಡಿಯೋನ ಪ್ಲೇ ಮಾಡ್ತೀರಾ. ನಾವು ಮತ್ತೆ ವಿಡಿಯೋ ಮಾಡ್ಬೇಕಾ ಸಿಚುವೇಶನ್ ಬರುತ್ತೆ. ಯಾಕೆ ಚಂದನ್ ಗೌಡ್ರೆ?
ಖಂಡಿತ ಮಾಡಿ, ಒಳ್ಳೇದಾಗ್ಲಿ.
ಅಲ್ಲ ಅಲ್ಲ, ನಾನು ಆ ವಿ ಆ ಇಂಟರ್ವ್ಯೂನಲ್ಲಿ ಹೇಳಿರೋದು ನೀವು ಅಲ್ಲ, ನಾನು ನಾನು ಮುಗಿಸ್ಬಿಡ್ತೀನಿ.
ನೋಡಿ, ಒಂದ್ ನಿಮಿಷ ಕೇಳಿ ಹೇಳ್ತೀನಿ. ನಾನ್ ಮಾಡಿದ್ರೆ ನೀವು ಮಾಡ್ತೀರಿ, ನೀವು ಮಾಡಿದ್ರೆ ನಾನ್ ಮಾಡ್ತೀನಿ ಅನ್ನೋದಲ್ಲ.
ಅಲ್ಲ, ನಾನು ಏನು ಅಲ್ಲ ನಾನು ಅಲ್ಲ ನನ್ನ ಪ್ರಶ್ನೆ ಏನು ನೋಡಿ, ನನ್ನ ಪ್ರಶ್ನೆ ಏನು ಅಂತಾನೆ ನೀವು ಕೇಳಿಸ್ಕೊಳ್ಳಲ್ಲ, ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ.
ನಿಮ್ಮ ಹತ್ರ ಏನಾದ್ರು ಇತ್ತು ಅಂದ್ರೆ ಮಾಡಿ.
ನಾನು ಇನ್ನು ಪ್ರಶ್ನೆ ಸ್ಟಾರ್ಟೇ ಮಾಡಿಲ್ಲ.
ನೀವು ಪ್ರಶ್ನೆ ಸ್ಟಾರ್ಟ್ ಮಾಡಿದ್ರೆ ಉತ್ತರ ಕೊಡೋ ಅವಶ್ಯಕತೆ ನನಗೆ ಯಾವ್ದು ಇಲ್ಲ.
ಅಲ್ಲ, ನೀವು ಕೊಡಿ ಅಂತಲೂ ನಾನು ಹೇಳಲ್ಲ. ನಾನು ಹೇಳಿದ್ದು ನನ್ನ ಪ್ರಶ್ನೆನೇ ಇನ್ನೂ ಕೇಳಿಲ್ಲ, ಏನು ವಿಚಾರ ಅಂತಾನೆ ನಾನು ಹೇಳಿಲ್ಲ.
ಹ್ಮ್ ಈಗ ನೀವು, ನಾನು ಒಂದ್ ನಿಮಿಷ, ರಿಪಬ್ಲಿಕ್ ಕನ್ನಡದಲ್ಲಿ ಆ ಮೇಡಮ್ ಅವ್ರ ವಿಚಾರ ಎತ್ಕೋಬೇಕಾದ್ರೆ, ಆ ವಿಡಿಯೋ ಪ್ಲೇ ಮಾಡ್ಬೇಕಾದ್ರೆ ನಿಮ್ಮ ಧ್ವನಿಯು ಕೂಡ ಬಂತು.
ಹ್ಞೂ ಹಾಂ ಹ್ಞೂ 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 ಅಲ್ಲಲ್ಲ, ಅಲ್ಲಿ dharmasthala ದ ವಿರುದ್ಧವಾಗಿ.
ನೀವು ಅಲ್ಲಿ ಹೇಳಿದ್ರಿ dharmasthala ದ ವಿರುದ್ಧ ಅಂತ ನೀವು ಬಳಸಿದಿರಿ, ಅದನ್ನ ನೀವು ಪ್ರೂವ್ ಮಾಡಿ ಸಾಕು ಅಲ್ವಾ?
ಓಕೆ, ಹೌದೌದು, ಬಳಸಿ ಬಳಸಿದ್ದೀನಿ ಬಳಸಿದ್ದೀನಿ. ಆದರೆ ನೀವು ಆ ವಿಡಿಯೋದಲ್ಲಿ dharmasthala ದ ವಿರುದ್ಧ ಅಂತ ಹೇಳದೇ ಇರ್ಬೋದು, ಬಟ್ ದೊಡ್ಡವರ ವಿರುದ್ಧ, ಯಾರ ವಿರುದ್ಧವೋ ಏನೋ ಬೇಕಾಗಿತ್ತು ಅಂದ್ರಲ್ಲ, ಅವ್ರು ಯಾರು ಅಂತ ನೀವು ಹೆಸರು ಹೇಳ್ಬಿಡಿ.
ನೋಡಿ, ನೀವು ಏನ್ ಪ್ರಶ್ನೆ ಹೇಳಿದಿರಿ ಅದಕ್ಕೆ ಉತ್ತರ ಕೊಡಿ.
ಅಲ್ಲಲ್ಲ, ನಾವು ಉತ್ತರ ಅಲ್ಲಲ್ಲ ನಾವು ಉತ್ತರ ಕೊಡ್ ಅಲ್ಲಲ್ಲ ಈಗ ಅಲ್ಲಲ್ಲ ನಾವು ಉತ್ತರ ನಾವು ನಾವು ಉತ್ತರ ಕೊಡ್ತೀನಿ, ನಾವು ಉತ್ತರ ಹೌದು.
dharmasthala ದ ವಿರುದ್ಧ ಆ ಯೂಟ್ಯೂಬರ್ ಯಾರು? ಈಗ ಒಂದ್ ನಿಮಿಷ, ಆ ಯೂಟ್ಯೂಬರ್ ಯಾರು ಅಂತ ಕೊಟ್ಟಾಯ್ತಲ್ವ ನಾನು? ಒಂದ್ ನಿಮಿಷ ಕೇಳಿಲಿ, ಯೂಟ್ಯೂಬರ್ ಯಾರು ಅಂತ ಅಡ್ರೆಸ್ ಕೊಟ್ಟಿದ್ದೀನಲ್ವಾ, ವಿಚಾರಿಸಿದ್ರೆ ಹೋಗಿ.
ಓ, ನಾ ಆಲ್ರೆಡಿ ಅವನ ಹತ್ರ ಮಾತಾಡಾಯ್ತು. ಆ ನೀವು
ಅವ್ ಯಾರಂತ ಅದು ಷಡ್ಯಂತ್ರ ಮಾಡಿದವ್ರು ಯಾರಂತ ಈಗ?
ನೀವು ಆರ್ಯನ್ ಅಂತ ನೀವೇನು ಹೇಳಿದ್ರಲ್ವಾ, ನೀವು ಅವನ ಹತ್ರ ಮಾತಾಡೋದಕ್ಕಿಂತ ಒಂದು ಇಂಚ್ ಒಂದಿನ ಮುಂಚೆನೇ ನಾನು ಮಾತಾಡಾಯ್ತು.
ಹ್ಮ್
ನೀವು ಆಡಿಯೋ ಬಿಡಿ, ಆಮೇಲೆ ನಾನು ಬಿಡ್ತೀನಿ.
ಒಂದಿನ ಮುಂಚೆನೆ ಬಿಟ್ಟಿದ್ರ ನೀವು?
ಹಾಂ ಹಾಂ ನೀವು ಒಂದೇ ನೀವು ಮಾ ನೀವು ಬಿಡಿ, ನೀವು ಫಸ್ಟು ಅಲ್ಲ, ನೀವು ಅವ್ರ ಜೊತೆ ಮಾತಾಡಿದ್ರಂತಲ್ಲ, ಏನೋ ರೆಕಾರ್ಡ್ ಮಾಡ್ಕೊಂಡಿದ್ರಂತ ಅವ್ರು ಹೇಳಿದ್ರು ನನಗೆ.
ಏನ್ ಏನ್ ಬಿಡ್ತಾರೆ?
ಆ ಅಲ್ಲ, ಬಿಟ್ಟಾಯ್ತಲ್ವ, ಈಗ ನಾನು ಬಿಡ್ತೀನಿ.
ಆಲ್ರೆಡಿ ಬಿಟ್ಟಾಯ್ತಲ್ಲ ಅದನ್ನ.
ನಾನು ಮಾತಾಡಿದ್ದೀನಿ, ಅದನ್ನ ನಾನು ಬಿಡ್ತೀನಿ, ಖಂಡಿತ ಬಿಡ್ತೀನಿ.
ಏನ್ ಖಂಡಿತ ಬಿಡಿ. ಈಗ ನನ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಅಂತಿಮವಾಗಿ ನನ್ಗೆ ಹಣದ ಆಮಿಷ ಒಡ್ಡಿದ್ ಅದೇ ಯೂಟ್ಯೂಬರ್ ಅಲ್ವಾ?
ಆದರೆ ಆದರೆ ನನಗೂ ನನಗೊಂದು ನನಗೆ ಅಲ್ಲ ನನಗೊಂದೇನು ಗೊತ್ತಾ, ಅಲ್ಲಲ್ಲ ನನಗೂ ಅಲ್ಲ ಗೊತ್ತಾಯ್ತು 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 ಗೊತ್ತಾಯ್ತು. ಆದರೆ ನನ್ನ
ಈಗ ನನಗೆ ಹಣದ ಆಮಿಷ ಅದು ಯಾವ ರೂಪದಲ್ಲಿ ಬಂತು ಅಂತ ನೀವು ಕೇಳ್ಬೇಕಲ್ವಾ ಅವನನ್ನ?
ಅಲ್ಲಲ್ಲ, ಹಣದ ಹಣದ ಆಮಿಷ ಒಡ್ಡಿದಂತಹ ಯೂಟ್ಯೂಬರ್ ಅಂತ ಹೇಳ್ತೀರಾ.
ಕೇಳಿದೀರಾ?
ಯೂಟ್ಯೂಬರ್ ಅನ್ನೋದ್ರ ಜೊತೆಗೆ ಅವ್ನು ಪಿ ಆರ್ ಕೂಡ ಅಂತ ಹೇಳ್ಬೇಕು. ಸಾಕಷ್ಟು ಸಿನಿಮಾಗಳಿಗೆ ಅವ್ನು ನಿಮ್ಗೆ ದುಡ್ಡು ಕೊಟ್ಟಿದ್ದಾನೆ, ಪಿ ಆರ್ ಕೆಲಸ ಮಾಡೋದವನು.
ಹ್ಮ್ ನಮ್ಮದೇ ಯೂಟ್ಯೂಬ್ ಕಮ್ಯುನಿಟಿಯ ಒಬ್ಬ ಹುಡುಗ ಅಂತ ಹೇಳಿದೀನಿ, ನೆನ್ಪಿದ್ಯಾ?
ನೀವು ನೀ ಅದೇ ಯೂಟ್ಯೂಬ್ ಕಮ್ಯುನಿಟಿಯ ಯೂಟ್ಯೂಬ್ ಕಮ್ಯುನಿಟಿಯ ಹುಡುಗ ಯೂಟ್ಯೂಬರ್ ಆಗ್ತಾನೆ, ಪಿ ಆರ್ ಆಗಲ್ಲ.
ನೋಡ್ರಿ ಮಂಜು ಅವರೇ, ನಿಮ್ಗ ನಿಮ್ಗೆ ಅನುಕೂಲ ತಕ್ಕಂಗೆ ಹಿಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು ನನ್ನ ಹತ್ರ ಬೇಡ.
ಅಲ್ಲಲ್ಲ, ನಾನು ಹೇಳ್ತಿರೋದು ನೀ ಅಲ್ಲ, ನಾನು ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ.
ಈಗ ಅಂತಿಮವಾಗಿ ಜನಕ್ ಬೇಕಾಗಿರೋದು ಯಾರು ಗೊತ್ತಾ? ಅಂತಿಮವಾಗಿ ಜನಕ್ ಬೇಕಾಗಿರೋದು ಚಂದನ್ ಅನ್ನೋನಿಗೆ.
ಅಲ್ಲ, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ.
ಕೇಳಿ ಒಂದ್ ನಿಮಿಷ ಇಲ್ಲಿ, ಪ್ರತಿ ಬಾರಿಯೂ ಸುಮ್ನೆ ನಿಮ್ದೇ ವಾಯ್ಸ್
ಏನಂತ ಹೇಳಿದ್ದೀನಿ ಗೊತ್ತಾ ನಾನು? ಅಲ್ಲ, ನಾನು ಸಾಕಷ್ಟು ವಿಡಿಯೋದಲ್ಲಿ ಏನಂತ ಹೇಳಿದ್ದೀನಿ ಗೊತ್ತಾ, ಚಂದನ್ ಗೌಡರು ನಿಜ ಹೇಳ್ತಾರೆ, ಹೇಳಲ್ಲ ಅಂತ ಹೇಳಲ್ಲ, ಬಟ್ ಅರ್ಧಂಬರ್ಧ ಹೇಳ್ತಾರೆ ಅಂತ ಹೇಳಿದ್ದೀನಿ. ಇದನ್ನು ಅಷ್ಟೇ, ಯೂಟ್ಯೂಬ್ ಕಮ್ಯುನಿಟಿಯ ಹುಡುಗ ಅಂತ ಹೇಳ್ತೀರಾ, ಪಿ ಆರ್ ಅಂತ ಹೇಳಲ್ಲ.
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ಯಾಕೆ ಹೇಳಲ್ಲ ಪಿ ಆರ್ ಅಂತ?
ಅಂತಿ ಅಂತಿಮವಾಗಿ ಈ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಇಲ್ಲಿ. ಅಂತಿಮವಾಗಿ ಜನಕ್ಕೆ ಚಂದನ್ ಅನ್ನೋನಿಗೆ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ದುಡ್ಡು ಕೊಡ್ತೀವಿ ವಿಡಿಯೋ ಮಾಡಿ ಅಂತ ಹೇಳಿದ್ ಯಾರು ಅನ್ನುವಂಥದ್ದು ಜನಗಳಿಗೆ ಗೊತ್ತಾಯ್ತು.
ಹ್ಮ್ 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 ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಈಗ ನಿಮ್ಗೂ ಗೊತ್ತಾಯ್ತು. ನೀವು ಆ ವ್ಯಕ್ತಿಯನ್ನ ಕೇಳ್ಬೇಕು, ನೀವು ದುಡ್ಡು ಕೊಡಕ್ ಬರ್ತೀನಿ ಅಂದ್ರೆ ನಿನ್ಗೆ ಯಾರಪ್ಪ ಅಂತ ಕೇಳಿ ವಿಚಾರಿಸ್ಬೇಕು ನೀವು.
ಅದು ಅದನ್ನೇ ನಾನು ವಿಚಾರಿಸಿ ಆಯ್ತು, ಎಲ್ಲದನ್ನೂ ಆಯ್ತು. ಆ ಆಡಿಯೋ ನಾನು ಬಿಡ್ತೀನಿ, ಆಯ್ತಾ, ನಾನು ಬಿಡ್ತೀನಿ.
ಹ್ಮ್ ಒಳ್ಳೇದಾಗ್ಲಿ ಬಿಡಿ,
ಆದರೆ ನೀವು ಅದೇ ವಿಡಿಯೋದಲ್ಲಿ ಸೌಜನ್ಯ ಪರವಾಗಿ ಮಾತನಾಡಿದ್ರೆ ಅದ್ರ ಜೊತೆಗೆ dharmasthala ದ ಅಲ್ಲಿ ದೊಡ್ಡವರು ಯಾರ್ದೋ ವಿರುದ್ಧ ಏನೋ ಬೇಕಾಗಿತ್ತು ಅಂತ ಹೇಳಿದ್ರೆ ಆ ದೊಡ್ಡವ್ರ ಹೆಸರು ಹೇಳ್ಬಿಡ್ಬೇಕಲ್ವ ನೀವು, ದೊಡ್ಡವ್ರು ಯಾರು ಅಂತ.
ಒಳ್ಳೇದಾಗ್ಲಿ ಬಿಡಿ. ದೊಡ್ಡವರು ಯಾರ್ದೋ ಬೇಕಿತ್ತು ಅಂತಂದ್ರೆ?
ನೀವು ಅದೇ ವಿಡಿಯೋದಲ್ಲಿ ನೀವು ಹೇಳ್ತೀರಾ ಸೌಜನ್ಯ ಪರವಾಗಿ, ಹಾಂ ಆ ವಿಡಿಯೋದಲ್ಲಿ ಹೇಳ್ತೀರಾ ಸೌಜನ್ಯ ಪರವಾಗಿ, ಹಾಂ ಅದೇ ಅದೇ ಹಾಂ ಡಿಲೀಟ್ ಡಿಲೀಟ್ ಅಲ್ಲ, ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಾ, ಇಂಡಿಯಾದಲ್ಲಿ ಬ್ಲಾಕ್ ಆಗಿದೆ ಅಂತ, ಅದನ್ನ ಒಪ್ಕೋಬೇಕಲ್ವಾ?
ಹ್ಮ್ ಅದೇ ನಾನು ಡಿಲೀಟ್ ಮಾಡಿದ್ನಲ್ಲ ಅದೇ ವಿಡಿಯೋನಾ? ಡಿಲೀಟ್ ಮಾಡಿದ್ನಲ್ಲ, ಅಲ್ಲ ಡಿಲೀಟ್ ಮಾಡಿದ್ನಲ್ಲ ನಾನು, ಅಲ್ಲಲ್ಲ ಅದೇ ಅಯ್ಯೋ ಅಯ್ಯೋ ಅಯ್ಯೋ, ನಾವು ಕ್ಲಾರಿಫಿಕೇಶನ್ ಕೊಟ್ರೆ ಒಪ್ಕೋತೀರಿ, ಅದೇ ನೀವು ಕ್ಲಾರಿಫಿಕೇಶನ್ ಮಾತ್ರ ಕೊಡೋಕ್ಕಾಗಲ್ಲ.
ಅದೇ ಬ್ರದರ್, ನಾನು ಹೇಳ್ತಿದ್ದೀನಲ್ಲ, ಈಗ ನಿಮ್ಮ ಚಾನಲಲ್ಲಿ ವಿ ಪಿ ಎನ್ ಬ್ಲಾಕ್ ಆಗಿರೋ, ಅಲ್ಲಲ್ಲ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಕೇಳಿ, ಅಲ್ಲಲ್ಲ ಡಿಲೀಟ್ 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 ಬಗ್ಗೆ, ಅಲ್ಲ ಡಿಲೀಟ್ ಬಗ್ಗೆ, ಅಲ್ಲ ಬ್ರದರ್ ಡಿಲೀಟ್ ಬಗ್ಗೆ, ಅದೇ ಬ್ರದರ್ ಅದೇ ಬ್ರದರ್ ನಾನು ನನ್ನ ವಿಡಿಯೋಗಳಿಗೆ ನನ್ನ ಸ್ಟೇಟ್ಮೆಂಟ್ಗಳಿಗೆ ನಾನೂ ಬದ್ಧ ಬ್ರದರ್, ನನ್ನ ವಿಡಿಯೋಗಳಿಗೆ ನನ್ನ ಸ್ಟೇಟ್ಮೆಂಟ್ಗಳಿಗೆ ನಾನೂ ಬದ್ಧ.
ಆ ಒಂದು ಪಾಯಿಂಟ್ ನಂಬರ್ ಐದರಲ್ಲಿ ನಾನು ಈಗ್ಲೂ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನನ್ನ ವಿಡಿಯೋಗಳಿಗೆ, ನನ್ನ ಸ್ಟೇಟ್ಮೆಂಟ್ ಗಳಿಗೆ ನಾನು ಈಗ್ಲೂ ಬದ್ಧ. ನನ್ನ ವಿಡಿಯೋಗಳಿಗೆ, ನನ್ನ ಸ್ಟೇಟ್ಮೆಂಟ್ ಗಳಿಗೆ ನಾನು ಈಗ್ಲೂ ಬದ್ಧ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಹೋಗಿ ಎಸ್ I T complaint ಕೊಡಿ ಅಂತ ಹೇಳಿರೋದು ನಾನು. ಹೋಗ್ ಫಸ್ಟ್ ಆ ಕೆಲಸ ಮಾಡಿ. ನಿಮ್ಮ ಹತ್ರ ಹೇಳಿರ್ತಕ್ಕಂಥ ಸುಳ್ಳುಗಳ ದಾಖಲೆಗಳು ನನ್ನ ಹತ್ರ ಸಾವಿರಾರು ಇದಾವೆ. ಸುಮ್ನೆ ಅನ್ವಾಂಟೆಡ್ ಆಗಿ ಟಾಕ್ ಬೇಡ ನಮ್ ಜೊತೆ.
ಆದರೆ ನೀವೇ ಫೋನ್ ಮಾಡಿ ಬ್ರದರ್ ನಾನು ಇದನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ, ಸ್ಟಾಪ್ ಮಾಡಿಬಿಡಿ ಅಂತ ಹೇಳಿದ್ದಕ್ಕೆ ಓಕೆ ಅಂತ ಹೇಳ್ಕೊಂಡು ನಿಮ್ಮ ಮಗು ಜೊತೆ ಇರೋಕ್ಕಾಗಲ್ಲ ಅನ್ನೋದಕ್ಕೆ ನಾನೇ ಕಾರಣ ಅಂತ ನೀವು ಅನ್ಕೊಂಡು, ಅಲ್ಲಲ್ಲ ಬ್ರದರ್, ನೀವೇ ಫೋನ್ ಮಾಡಿ ನನಗಿದೆಲ್ಲ ಸಾಕಾಗಿ ಹೋಗ್ಬಿಟ್ಟಿದೆ
ಫಸ್ಟ್ ಆಫ್ ಆಲ್ ಹೇಳ್ತಾರೆ ಕೇಳಿಸ್ಕೊಳ್ ನಿಮ್ಗೆ. ನಿಮ್ಗೆ ಯಾರು ಯಾರು ನಿಲ್ಲಿಸ್ತಾ ಇದ್ದೀನಿ, ಸ್ಟಾಪ್ ಮಾಡ್ಬಿಡಿ ಅಂತ ನಾನು ನಿಮ್ಮನ್ ಕೇಳ್ಕಣ್ಣ. ಅಯ್ಯೋ, ಯಾಕೆ ಗುರು ಇಷ್ಟೊಂದ್ ಸುಳ್ಳು ಹೇಳೋದು? ನಾನೇ ಫೋನ್ ಮಾಡ್ಬಿಟ್ಟು ನಾನ್ ಹೇಳಿದ್ದು ನಾನ್ ಹೇಳಿದ್ದು ಪ್ರೆಸೆಂಟ್ ನೀವು ತೆಗ್ದಿರ್ತಕ್ಕಂಥ ಖ್ಯಾತೆ ಪ್ರೆಸೆಂಟ್ ನನ್ನ ಮಾನಸಿಕ ಸ್ಥಿತಿ ಹಾಳು ಮಾಡಿದೆ.
ಬ್ರದರ್. ನಾವು ಒಂದು ಮುಕ್ಕಾಲ್ ಬ್ರದರ್ ಒಂದು ಹಾ
ಯಾಕಂದ್ರೆ ನಿಮ್ಮ ಹತ್ರ ಯಾವುದೇ ದಾಖಲೆಗಳಿಲ್ಲದೆ ನನ್ನ ಮೇಲೆ ಆರೋಪ ಮಾಡ್ತಿದ್ರಲ್ಲ.
ಬ್ರದರ್ ಒಂದ್ ಬ್ರದರ್ ನಾನು ಸುಳ್ಳು ಹೇಳ್ತಿಲ್ಲ ಬ್ರದರ್, ಬ್ರದರ್ ನಾನು ಸುಳ್ಳು ಹೇಳ್ತಿಲ್ಲ, ನೀವು ಮರ್ತೋಗಿರ್ಬೋದು.
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಇಲ್ಲಿ. ಸೊ ಹಾಗಾಗಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಬ್ರದರ್, ಇಲ್ಲಿ ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
ಒಂದು ಮುಕ್ಕಾಲು ಗಂಟೆ ಆಡಿಯೋ ನನ್ನ ಚಾನಲ್ ಹೇಳಿದೆ, ಹೋಗಿ ಕೇಳಿಸ್ಕೊಳ್ಳಿ ಒಂದ್ಸಲಿ. ಹಾಂ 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 ಹೇಳಿ ಹೇಳಿ ಹೇಳಿ.
ನೀವು ಯಾವಾಗ ಸುಳ್ ಸುಳ್ಳು ಆರೋಪ ಮಾಡಿದ್ರಲ್ಲ, ಆ ಹುಡ್ಗನ್ ಕರ್ಕೊಂಡ್ ಬಂದ್ಬಿಟ್ಟು ತೇಪೆ ಹೆಚ್ಚ ಕೆಲಸ ಮಾಡಿದ್ರಲ್ಲ, ಅವತ್ತೇ ಡಿಸೈಡ್ ಮಾಡಿದ್ದು ನಿಮ್ಮ ಹತ್ರ ಮಾತಾಡುವಂತದ್ದು ಇನ್ನೇನು ಉಳಿದಿಲ್ಲ.
ಹ್ಞೂ ಓಕೆ
ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನಿಮ್ ಚಾನಲ್ ಅಲ್ಲಿ ಕೂತು ವಿಡಿಯೋ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ, ಮುಗ್ದೋಯ್ತು.
ಓಕೆ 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 ಅಲ್ಲಲ್ಲಲ್ಲ ಅಲ್ಲ ಬ್ರದರ್, ನೀವೀಗ ಒಂದು ಮಾತು ಈಗ ನೀವೀಗ ಒಂದು ಮಾತು ಹೇಳಿದ್ರಿ, ಏನಂತ ಹೇಳಿದ್ರಿ?
ಪದೇ ಪದೇ ನಾನ್ ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ದೆ ಅವತ್ತಿಂದ? ನನಗೆ ಅಂತಿಮವಾಗಿ ಬೇಕಾಗಿದ್ದೇನ್ ಗೊತ್ತಾ? ನೀವು ಫಸ್ಟ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೀವು ಫಸ್ಟ್ ತಗೊಂಡಿ ಟಾಪಿಕ್ ಯಾವ್ದು?
ನಾನು ಆ ಮಾತೇ ಹೇಳಿಲ್ಲ ಅಂತ. ಓಕೆ ಓಕೆ ಆಯ್ತಾಯ್ತು, ನೀವು ಹೇಳಿ ನೀವು ಹೇಳಿ ನೀವು ಹೇಳಿ ನೀವು ಹೇಳಿ.
ಫಸ್ಟ್ ತಗೊಂಡಿ ಟಾಪಿಕ್ ಯಾವ್ದು? ಚಂದನ್ ಗೌಡಂಗೆ ಐವತ್ ಲಕ್ಷ ಫಂಡಿಂಗ್ ಆಗಿದೆ, ಬಟ್ಟೆ ಅಂಗಡಿ ಆಗಿದೆ ಅನ್ನುವಂಥದ್ದನ್ನ ಯಾರೋ ಒಬ್ಬ ಬರ್ತಾನೆ, ಒಂದು ಅಲಿಗೇಷನ್ ಮಾಡ್ತೀರಾ. ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಿ ಫಸ್ಟ್, ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಕೊಡಿ.
ಮಾಡಿ ಮಾಡ್ತಾರ ಮಾಡ್ತಿ ಅದೇನಾ ಕೊಡ್ತೀನಿ ಕೇಳಿ.
ಟಾಪಿಕ್ ಎಲ್ಲೆಲ್ಲೋ ಡೈವರ್ಟ್ ಆಗೋದು ಬೇಡ, ಫಸ್ಟ್ ಅದನ್ನ ಕ್ಲಿಯರ್ ಮಾಡಿ.
ಅದನ್ನೇ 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 ಹಾಂ ನೋಡಿ, ನೀವು ಹೆಂಗ್ ಗೊತ್ತಾ, ಅಲ್ಲಲ್ಲ ನೀವು ಲಾಸ್ಟು
ಅದಾದ್ಮೇಲೆ ಯಾವ್ದೋ ಒಂದು ಸ್ಟೇಟ್ ಮೀಡಿಯಾದಲ್ಲೋ ಕುತ್ಕೊಂಡು ಈ ವಿಡಿಯೋ ಡಿಲೀಟ್ ಮಾಡಿದ್ದಾನೆ ಅಂತ ಹೇಳ್ತೀರಾ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ವಿಡಿಯೋ ಡಿಲೀಟ್ ಮಾಡಿದ್ದಾನೆ ಅಂತ ಹೇಳ್ತೀರಾ.
ಆಯ್ತು ಆಯ್ತು ನೀವು ಮಾತಾಡಿ, ಆಮೇಲೆ ಮಾತಾಡ್ತೀನಿ, ಮಾತಾಡಿ.
ಅದೇ ಸ್ಟೇಟ್ ಮೀಡಿಯಾದಲ್ಲಿ ಹೋಗ್ಬಿಟ್ಟು ಅದೇ ಸ್ಟೇಟ್ ಮೀಡಿಯಾದಲ್ಲಿ ಹೋಗ್ಬಿಟ್ಟು ವಿಡಿಯೋ ಡಿಲೀಟ್ ಆಗಿಲ್ಲ, ಕೋರ್ಟ್ ಆರ್ಡರ್ ಬ್ಲಾಕ್ ಮಾಡಿದೆ ಅಂತ ಹೇಳ್ಬೋದಿತ್ತಲ್ಲ ಹೋಗಿ ನೀವು.
ಹ್ಞೂ ಓಕೆ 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 ಹೇಳಿ ಮುಗಿಸಿ ನೀವು, ಆಮೇಲೆ ನಾನು ಎಲ್ಲದಕ್ಕೂ ಉತ್ತರ ಕೊಡ್ತೀನಿ.
ಆ ಅದಾದ್ಮೇಲೆ dharmasthala ದ ವಿರುದ್ಧ ಅಂತ ಬಳಸ್ತಿರಲ್ಲ ನೀವು ಶಬ್ದನ, ಅದು dharmasthala ವಿರುದ್ಧ ಅಲ್ಲ, ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳ್ಬೋದಿತ್ತಲ್ವಾ ನೀವು?
ಓಕೆ ಓಕೆ ಆಮೇಲೆ
ಆಮೇಲೆ ಅದೇ ಮೇಡಮ್ ಅವ್ರು ನಿಮ್ ಪಕ್ಕದಲ್ಲಿ ಕುತ್ಕೊಂಡು ಐವತ್ತು ಸಲ ಕಾಲ್ ಮಾಡಿದೀವಿ ಅಂದ್ರಲ್ಲ, ಐವತ್ತು ಸಲ ಕಾಲ್ ಮಾಡಕ್ಕಾಗುತ್ತಾ ಅಂತ ಒಂದು ಸಣ್ಣ ಥಿಂಕ್ ಮಾಡುವಂತ ಸಾಮಾನ್ಯ ಮನಸ್ಥಿತಿ ಇರ್ಲಿಲ್ವಾ ನಿಮ್ಗೆ?
ಹ್ಞೂ ಓಕೆ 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 ನೆಕ್ಸ್ಟ್.
ಐವತ್ತು ಸಲ ಕಾಲ್ ಮಾಡಕ್ಕಾಗುತ್ತಾ ಅಂತ? ಆ ನಿಮ್ಮ ಪಕ್ಕದಲ್ಲಿ ಯಾರೋ ಕುತ್ಕೊಂಡು ಇನ್ನೊಬ್ಬ ಹೇಳ್ತಿದ್ನಲ್ಲ ಅಲ್ಲಿ, ಧೈರ್ಯ ಇದ್ರೆ ಅವ್ನಿಗೆ ನೈಜತೆ ಇದ್ರೆ ಅಂತ.
ಹ್ಞೂ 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 ಹ್ಞೂ
ಅದೇ ಒಂದು ಆಡಿಯೋ ರೆಕಾರ್ಡ್ ಅಲ್ಲಿ ನನ್ನನ್ನು ವಿಕಾಸನ ಹೋಗ್ಬೇಡ ಅಂತ ಹೇಳಿದ್ರು ಅಂತ ತಡೆದಿಟ್ಕೊಳವಲ್ಲ, ಅದನ್ ಕೇಳೋ ಪ್ರಶ್ನೆ ಅಲ್ವಾ ನಿಮ್ಗಳಿಗೆ?
ಹ್ಞೂ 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 ಹಾಂ ಓಕೆ
ಯಾಕೆ ಆಡಿಯೋ ರಿಲೀಸ್ ಆಗೈತಲ್ಲ ನಿಮ್ಗಳ್ದೆ, ನಿಮ್ಮ ನಿಮ್ ಜೊತೆ ಇದ್ದಂತ ಹುಡ್ಗುಂದೆ, ಅದಕ್ ಸಂಬಂಧಪಟ್ಟಾಗ ಮಾತಾಡಕ್ ನಿಮ್ ನೈಜತೆ ಇಲ್ವಾ ನಿಮ್ಗಳಿಗೆ?
ಹಾಂ ಹ್ಞೂ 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 ಹಾಂ ಆಮೇಲೆ ಈಗ ನಾಳೆ ಉತ್ತರ ಕೊಡಲ್ಲ ಒಂದೊಂದಕ್ಕೇನೆ?
ಅದನ್ ಮಾತಾಡ್ರಿ ಫಸ್ಟ್. ನನಗ್ ಉತ್ತರ ಕೊಡೋ ಅವಶ್ಯಕತೆ ನೀವಿಲ್ಲ. ಅದನ್ನ ಎಲ್ಲಿ ಕೇಳ್ರಿ ನಿಮಿಷ, ನನಗೆ ನೀವು ನನಗೆ ನೀವು ಕೇಳ್ರಿ, ನನಗೆ ನೀವು ನಿಮ್ಗೆ ಕೇಳ್ರಿ ಒಂದ್ ನಿಮಿಷ ಇಲ್ಲಿ.
ಅಂದರೆ ನೀವು ಮಾತಾ ಓ ನೀವು ಮಾತಾಡೋದು ಮಾತ್ರ ಇದನ್ನೇ ಇದು ಹಿಂಗೆ ಕಟ್ ಮಾಡ್ಕೊಂಡು ಹಾಕೊಂಬಿಡಿ, ಎಲ್ಲದನ್ನೂ ಕೇಳದೆ manju gowda ಉತ್ತರ ಕೊಡಲಿಲ್ಲ ಅಂತ.
ನಾನು ಯಾಕ್ರಿ ರೆಕಾರ್ಡ್ ಹಾಕೊಳ್ಳಿ ನಾನು ಆ ತರದ್ದ ರೀ?
ಅಲ್ಲ ಅಲ್ಲ ನೋಡಿ, ಅಲ್ಲ ನೋಡಿ, ನೀವು ಇಷ್ಟೋ ತನಕ ಪ್ರಶ್ನೆ ಕೇಳಿದ್ರಿ ಅಲ್ಲ.
ನಿಮ್ ನಿಮ್ ರೆಕಾರ್ಡ್ ಯಾವ್ದಾರು ರೀ, ನಿಮ್ ರೆಕಾರ್ಡ್ ಹಾಕ್ಬೇಕು ಅಂದಿದ್ರೆ ನಿಮ್ಮ ರೆಕಾರ್ಡ್ ಹಾಕ್ಬೇಕು ಅಂದಿದ್ರೆ ನಾನು ನೀನು ಬೈದಾಡ್ಬೇಕಾದ್ರೆ ಬೈ ಬೈಗುಳ ಸ್ಟಾರ್ಟ್ ಮಾಡ್ದಲ್ಲ, ಅದನ್ನೇ ಆಗ್ತಿದ್ದೆ.
ಹಾಂ ಹ್ಞೂ ನಾನು ಅದನ್ನ ಹೇಳಿದ್ನಲ್ಲ ಬ್ರದರ್, ಹಾಕಿ ಅಂತ ನಾನೇ ಹೇಳಿದ್ನಲ್ಲ, ನಾನು ಹಾಕಿ ಅಂತ ನಾನೇ ಹೇಳಿದ್ನಲ್ಲ.
ನನಗೆ ಕೇಳಿಸ್ಕೊಳ್ರಿ ಇಲ್ಲಿ, ನನಗೆ ಅದ್ರ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್ ಈ ವಿಚಾರವನ್ನ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಕೆಣಕಿದವರು, ಆರಂಭ ಮಾಡಿದವರು ನೀವು, ಅರ್ಥ ಆಯ್ತಾ?
ಹಾಂ ಹಾಂ ಹ್ಞೂ ಪ್ರಸ್ತಾಪ ನಾನು ಮಾಡಿಲ್ಲ, ಪ್ರಸ್ತಾಪ ನಾನು ಮಾಡಿಲ್ಲ, ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ.
ನಾನಾಗ್ ನನ್ ಬಂದಿದ್ರೆ ನಾನಾಗ್ ನನ್ ಬಂದಿರೋದಲ್ಲ ಇದು, ಕೇಳಿಸ್ಕೊಳ್ಳಿ.
ಪ್ರಸ್ತಾಪ ನಾನು ಮಾಡಿಲ್ಲ, ಪ್ರಸ್ತಾಪ ಮಾಡಿದವ್ರು ಬೇರೆ, ಅದಕ್ಕೆ ನಾನು ಸ್ಟೇಜ್ ಕೊಟ್ಟಿರೋದು. ನಾನು ನಾನು ಪ್ರಸ್ತಾಪ ಮಾಡಿಲ್ಲ ಇವತ್ತವರೆಗೂ.
ಸ್ಟೇಜ್ ಕೊಟ್ರೆ ಪ್ರೂವ್ ಮಾಡಿಸ್ಬೇಕಿತ್ತಲ್ಲ, ಪ್ರೂವ್ ಮಾಡಿಸ್ಬೇಕಿತ್ತಲ್ಲ ಅದನ್ನ.
ನಾನು Chandan Gowda ತಗೊಂಡಿದ್ದೇನೆ ಅಂತ ನಾನು ಹೇಳೇ ಇಲ್ಲ. ಎಲ್ಲಿ ಹೇಳಿದ್ದೀನಿ?
ಅಲ್ಲ, ನೀವು ಮಾಡಿಸ್ಬೇಕಿತ್ತಲ್ಲ ನನ್ನ ಹತ್ರ ಸ್ಟೇಜ್ ಕೊಟ್ಮೇಲೆ ಈಗ ಮತ್ತೆ ಸಿಕ್ಕಿದ ತಾನೆ ಅವನು?
ಏ ಅದ್ ಮತ್ತೆ ಸಿಕ್ಕಿದ್ನಲ್ಲ, ಮತ್ತೆ ಇಂಟರ್ವ್ಯೂ ಮಾಡಿದ್ನಲ್ಲ, ಮತ್ತೆ ಇಂಟರ್ವ್ಯೂ ಅವತ್ತು ನಾನು ನಿಮಗೆ ಮತ್ತೆ ಫೋನ್ ಮಾಡು ಹೇಳಿದ್ನಲ್ಲ.
ಪೊಲೀಸ್ ಸ್ಟೇಷನ್ ಹತ್ರ ಪೊಲೀಸ್ ಸ್ಟೇಷನ್ ಹತ್ರ ನಾಲ್ಕು ಕಮೆಂಟ್ ಸ್ಕ್ರೀನ್ ಅಲ್ಲ ರೀ, ಪೊಲೀಸ್ ಸ್ಟೇಷನ್ ಹತ್ರ ನಾಲ್ಕು ಕಮೆಂಟ್ ಸ್ಕ್ರೀನ್ ಶಾಟ್ ತಗೊಂಡ್ಬಂದಿದ್ದಲ್ಲ, ಅದ್ಯಾಕೆ ತಗೊಂಡೋಗಿದೆ ಅಂತ ಕೇಳ್ಬೇಕಿತ್ತಲ್ವಾ ನೀವು?
ಹಾ, ಅದನ್ನೇ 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 ಕೇಳಿದ್ನಲ್ರಿ, ಕೇಳಿದ್ನಲ್ಲ ಎರಡನೇ ಇಂಟರ್ವ್ಯೂನಲ್ಲಿ ಕೇಳಿದ್ನಲ್ಲ.
ಅದಕ್ಕೆ ನೀವು ನಿಮ್ಗೆ ನಿಮ್ಗೆ ಅದೇ ಸಾಮಾನ್ಯ ಒಬ್ಬ ರೇ ರೇ ಸಾಮಾನ್ಯ ಒಬ್ಬ ಮನುಷ್ಯನಾಗಿ ನಿಮ್ಗೆ ಅನಿಸಿಲ್ವಾ ಈ ತಪ್ಪಲ್ವಾ ಇದು ಅಂತ ಅನಿಸಿಲ್ವಾ ನಿಮ್ಗೆ?
ಹಾ, ಅಲ್ಲ, ಎರಡನೇ ಇಂಟರ್ವ್ಯೂನಲ್ಲಿ ಅದನ್ನ ಮತ್ತೆ ಕೇಳಿದ್ನೋ ಇಲ್ವೋ, ಅದು ನೀವು ನೋಡಿದ್ರೋ ಇಲ್ವೋ?
ನಾನು ನಿಮ್ ಇಂಟರ್ವ್ಯೂ ಯಾವ್ದು ನೋಡಲ್ಲ, ನನ್ಗೆ ಅವಶ್ಯಕತೆನೇ ಇಲ್ಲ ನನಗೆ.
ಹಾ, ಮತ್ ಫಸ್ಟ್ ನೋಡಿ, ಫಸ್ಟ್ ನೋಡಿ, ಮತ್ ಮತ್ ನೋಡ್ದಲ್ಲ ಹೆಂಗ್ ಕೇಳ್ತಾ ಇದ್ದೀರಾ?
ಅಲ್ಲ, ನನಗೆ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ನೀವು ಯಾವಾಗ ಒಬ್ಬ ವ್ಯಕ್ತಿಗೆ ಇಂಟರ್ವ್ಯೂ ಮಾಡ್ತೀರಾ, ಅದಾದ್ಮೇಲೆ ನಾನ್ ನಿಮ್ಮನ್ನ ಅವಕಾಶ ಕೇಳ್ತೀನಿ, ದಯವಿಟ್ಟು ನನ್ನನ್ನು ಕೂರಿಸಿ ಮುಖಾಮುಖಿ ಮಾತಾಡಿ ಅಂತ ಕೇಳಿದಾಗ ನೀವು ಯಾವಾಗ ಕೇಳಿಸ್ಕೊಂಡ್ರೆ ಒಂದ್ ನಿಮಿಷ ಇಲ್ಲಿ ನನ್ನನ್ನು ನೀವು ಒಂದು ಗ್ಯಾಂಗ್ ಅನ್ನೋ ತರ ಬಿಂಬಿಸಿದಿರಲ್ರಿ, ನೀವು ಒಂದು ಗ್ಯಾಂಗ್ ಆಗಿರೋದ್ರಿಂದ ನಿಮ್ಮ ಹತ್ರ ಮಾತಾಡಿ ಏನ್ ಪ್ರಯೋಜನ ಐತೆ?
ಅಲ್ಲ, ಮತ್ ನೋಡ್ದಲ್ಲ ಹೆಂಗ್ ಕೇಳ್ತಿದ್ದೀರಾ ಸ್ವಾಮಿ? ಅಲ್ಲ, ಈಗ ಮತ್ತೆ ನೋಡ್ದಲೇನೆ, ಅಲ್ಲ ಮತ್ತೆ ನೋಡ್ದಲೇನೆ ಹೆಂಗ್ ಕೇಳ್ತಾ ಇದ್ದೀರಾ? ಅಲ್ಲ, ಮತ್ತೆ ನೋಡ್ದಲೆ ಹೆಂಗ್ ಕೇಳ್ತಾ ಇದ್ದೀರಾ? ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ನೋಡ್ದಲೆ ಇಂಟರ್ವ್ಯೂ ನೋಡ್ದಲ್ಲೇ ಮತ್ತೆ ಹೆಂಗ್ ಕೇಳ್ತಾ ಇದ್ದೀರಾ?
ನಿಮ್ಮ ಹತ್ರ ಮಾತಾಡಿ ಏನ್ ಪ್ರಯೋಜನ ಐತೆ? ನಿಮ್ಮ ಹತ್ರ ಮಾತಾಡಿ ಏನ್ ಪ್ರಯೋಜನ ಐತೆ ನನಗೆ?
ಅಲ್ಲ ಅಲ್ಲ, ಓಕೆ, ಒಂದ್ ನಿಮಿಷ.
ಫಸ್ಟ್ ಆಫ್ ಆಲ್ ನೀವು ಮಾಡಿರ್ತಕ್ಕಂಥ ಆರೋಪಗಳನ್ನ ನೀವು ಮಾಡಿರ್ತಕ್ಕಂಥ ಆರೋಪಗಳನ್ನ ಪ್ರೂವ್ ಮಾಡ್ಕೊಂಡು ನೆಕ್ಸ್ಟ್ ಬನ್ನಿ ನಂತರ.
ಇವಾಗ ನೀವು ಒಂದಷ್ಟು ಪ್ರಶ್ನೆ ಕೇಳಿದ್ರಲ್ಲ, ನಾ ಉತ್ತರ ಕೊಡ್ತೀನಿ ಕೇಳಿಸ್ಕೊಳ್ಳಿ. ಈಗ ನೀವು ಪ್ರಶ್ನೆ ಕೇಳಿದ್ರಲ್ಲ, ನೀವು ಪ್ರಶ್ನೆ, ನಾನು ಮಾಡಿರೋ ಆರೋಪ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಕೇಳಿ.
ಫಸ್ಟ್ ಅದನ್ನ ವಿಡಿಯೋ ವಿಡಿಯೋಗಳಲ್ಲಿ ಉತ್ತರ ಕೊಡಿ.
ಈಗ ಅಲ್ಲಲ್ಲ, ಉತ್ತರ ಇಲ್ಲೇ ಕೊಡ್ತೀನಿ ಕೇಳಿ.
ಜನಕ್ಕೆ ಜನ ನೋಡಿ ವಿಡಿಯೋಗಳಲ್ಲಿ ಉತ್ತರ ಕೊಡಿ.
ಅಲ್ಲ, ಇಲ್ಲೇ ಕೊಡ್ತೀನಿ ಕೇಳಿ ಸ್ವಾಮಿ ಉತ್ತರನ. ಇಷ್ಟೋ ತನಕ ಅಲ್ಲ, ನೀವು ಕೇಳಿದ ಫೋನಲ್ಲಿ ತಾನೆ?
ನನಗ್ ಕೊಡೋ ಅವಶ್ಯಕತೆ ಇಲ್ಲ ಕಣ್ರಿ ಸ್ವಾಮಿ, ನನಗೆ ಕೆಲಸ ಇದ್ದಾವೆ, ನನಗೆ ತುಂಬಾ ಕೆಲಸ ಇದ್ದಾವೆ, ನನಗ್ ಕೆಲಸ ಇದ್ದಾವೆ.
ಅಲ್ಲ, ಫೋನಲ್ಲಿ ಅಲ್ಲ, ಫೋನಲ್ಲಿ ಫೋನಲ್ಲಿ ಕ್ವಶನ್ ಕೇಳಿದ್ರಿ, ಫೋನಲ್ಲಿ ಕ್ವಶನ್ ಕೇಳಿದ್ರಿ, ಇಲ್ಲೇ ಉತ್ತರ ಕೊಡ್ತೀನಿ ಕೇಳಿ.
ನೀವು ಉತ್ತರ ಕೊಡೋದಿಲ್ಲ, ನಾನ್ ಜನಕ್ಕೆ ಅರ್ಥ ಆಗಿ ಹೋಗಿ ಉತ್ತರ ಕೊಡಿ, ಹೋಗಿ ಜನಗಳಿಗೆ ಉತ್ತರ ಕೊಡಿ, ನನಗ್ ಕೂಡ ಅವಶ್ಯಕತೆ ಇಲ್ಲ.
ನಾನು ಹತ್ತು ಪ್ರಶ್ನೆಗೆ ಉತ್ತರ ಕೇಳಿದ್ದೀನಿ, ಹತ್ತು ಪ್ರಶ್ನೆಯಲ್ಲಿ ಬರೀ ಎಲೆಕ್ಷನ್ ಕಮಿಷನ್ ಮಾತ್ರ ಉತ್ತರ ಕೊಟ್ರಿ, ಆಯ್ತಾ?
ನೀವು ನಾನ್ ನಾನ್ ಕೇಳಿದ್ರೆ ಅರ್ಥ ಮಾಡ್ಕೊಳ್ಳಿ.
ಐದನೇ ಪಾಯಿಂಟ್ ಅಲ್ಲಿ ಐದನೇ ಪಾಯಿಂಟ್ ಅಲ್ಲಿ ನಾಲ್ಕು ಬಾಡಿ ಸಿಕ್ಕಿದೆ ಅಂತ ಹೇಳಿದ್ರೆ ಹೈಕೋರ್ಟ್ ಅಲ್ಲಿ ಅಫಿಷಿಯಲ್ ಆಗಿ ಎಸ್ ಐ ಟಿ ಲಾಯರ್ ಹೇಳಿದ್ದಾರೆ, ಒಂದೇ ಒಂದು ಬಾಡಿ ಅದು ಆರನೇ ಪಾಯಿಂಟ್ ಅಲ್ಲಿ ಸಿಕ್ಕಿರೋದು ಅಂತ ಎಸ್ ಐ ಟಿ ಹೇಳಿದ್ದಾರೆ.
ನಾನ್ ನಿಮ್ಮ ಹತ್ರ
ನೀವು ಯಾವ ಸಾಕ್ಷಿ ಇಟ್ಕೊಂಡು ವರದಿ ಮಾಡಿದ್ರಿ, ಉತ್ತರ ಕೊಟ್ರಾ?
ಅಯ್ಯೋ ಅಪ್ಪ, ನಿಮ್ ನಿಮ್ಗೆ ಅಷ್ಟೇ ಡೌಟ್ ಇರೋ ಕಂಪ್ಲೇಂಟ್ ಕೊಡ್ರಿ ಹೋದ್ ನನ್ ಮೇಲೆ.
ಮಾಧ್ಯಮಗಳಿಗೆ ಕಮಾಯಿ ಹೋಗ್ತಾ ಇದೆ ಅಂತ ನೀವು ವಿಡಿಯೋ ಮಾಡಿದ್ರಿ, ಮಾಧ್ಯಮಗಳಿಗೆ ಕಮಾಯಿ ಹೋಗ್ತಿರೋದಕ್ಕೆ ನೀವು ಸಾಕ್ಷಿ ಕೊಟ್ರಾ?
ರೋ ಕೇಳಪ್ಪ, ಇಲ್ಲ ಒಂದ್ ನಿಮಿಷ ಇಲ್ಲಿ ಕೇಳಪ್ಪ ಒಂದ್ ನಿಮಿಷ.
ಕೊಟ್ರಾ? ಕೊಟ್ರಾ? ನೀವು ಕೊಟ್ರಾ? ಹಬ್ಬ ನೀವು ಆಮೇಲೆ dharmasthala ದಲ್ಲಿ dharmasthala ದಲ್ಲಿ ದೊಡ್ಡ ದೊಡ್ಡವರ ಹಿಂದೆ ದೊಡ್ಡವರ ವಿರುದ್ಧ ಏನೋ ಮಾಡ್ಬೇಕಾಗಿತ್ತು, ಅದಕ್ಕೆ ಆಫರ್ ಕೊಟ್ರು ಅಂತ ಕೇಳಿದ್ರಿ.
ಐದನೇ ಪಾಯಿಂಟ್ ಅಲ್ಲಿ ಸಿಕ್ಕೈತೆ ಅಂತ ನಾನು ಒಬ್ಬನೇ ಮಾಡಿಲ್ಲ.
ಆ ದೊಡ್ಡವ್ರು ಯಾರು ಅಂತ ಹೆಸರು ಹೇಳಿದ್ರಾ?
ಆ ದೊಡ್ಡವ್ರು ನೀವೇ ಇರ್ಬೋದು.
dharmasthala ದಲ್ಲಿ ನಾನು ನನ್ನ dharmasthala ನೇ ಅಲ್ವಲ್ಲ ಸ್ವಾಮಿ?
ಅಲ್ಲ, ನೀವು ದೊಡ್ಡವ್ರು ನೀವೇ ಇರ್ಬೋದು, ಯಾಕೆಂದ್ರೆ ನೀವೇ ತಾನೇ ದೊಡ್ಡವ್ರ ತರ ಆಡ್ತಾ ಇರೋದು.
ನಾನು dharmasthala ಅಲ್ವಲ್ಲ, ನಾನು dharmasthala ಅಲ್ವಲ್ಲ, ನಾನು dharmasthala ಅಲ್ವಲ್ಲ,
ಆ ದೊಡ್ಡವ್ರು ನೀವೇ ಇರ್ಬೋದು. ನೀವೇ ಯಾಕೆ ದೊಡ್ಡವ್ರು ಅಂದ್ರೆ ನೀವೇ ಅನ್ಕೊಳ್ತೀರಿ? ನನ್ ನಂದು ಒಂದೇ ಪ್ರಶ್ನೆ ಮಂಜು ಅವರೇ, ಉತ್ತರ ಕೊಡ್ತೀರಾ?
ನಾನು dharmasthala ಅಲ್ವಲ್ಲ.
ಮಂಜು ಅವರೇ, ಒಂದೇ ಪ್ರಶ್ನೆ ಉತ್ತರ ಕೊಡ್ತೀರಾ?
ಅಲ್ಲಲ್ಲ, ನಾನು ಇಷ್ಟೊ ಇಷ್ಟೋ ತನಕ ಅದನ್ನೇ ಬ್ರ ಏನು ಹೇಳಿ,
ಅಲ್ಲಿ ಸತ್ತಿರ್ತಕ್ಕಂಥ ಸಾವುಗಳಿಗೆ ನಿಮ್ಮ ಹತ್ರ ದಾಖಲೆಗಳಿದೆಯಾ? ಅಲ್ಲಿ ಸತ್ತಿರ್ತಕ್ಕಂಥ ಸಾವುಗಳಿಗೆ ನಿಮ್ಮ ಹತ್ರ ಸಾಕ್ಷಿಗಳಿದೆ ಏನಾದ್ರು?
ನಿಮ್ಮ ಹತ್ರ ಇದೆಯಾ? ಅದಂಗೆ ಪ್ರಸಾರ ಮಾಡಿದ್ರಿ ಮತ್ತೆ?
ಏ ಅಲ್ಲ, ಒಂದ್ ನಿಮಿಷ, ನಮ್ಮ ಹತ್ರ ಇಲ್ಲ ಅಲ್ವಾ? ನನ್ನ ಹತ್ರ ಇಲ್ಲ, ನಿಮ್ಮ ಹತ್ರ ಇಲ್ಲ.
ಹಾ
ಅದಕ್ಕೆ ಸಂಬಂಧಪಟ್ಟ ಒಂದು ತನಿಖಾ ಸಂಸ್ಥೆ ಬಂದೈತಲ್ವಾ, ಕಂಡಿಡಿತಾರೆ.
ಹಾ ಈ ಈಗ ನಾನು ನಾನು ಬಾಯಿ ಮುಚ್ ಅದನ್ನೇ ನೀವು ಬಾಯಿ ಮುಚ್ಕೊಂಡಿದ್ದಿದ್ರೆ, ತಾವು ಬಾಯಿ ಮುಚ್ಕೊಂಡಿದ್ದಿದ್ರೆ ನಾವು ಬಾಯಿ ಮುಚ್ಕೊಂಡಿರ್ತಾ ಇದ್ವಿ.
ಬಾಯಿ ಮುಚ್ಕೊಂಡಿರ್ಬೇಕು ನಾನಾಗ್ಲಿ ನೀವಾಗ್ಲಿ. ನೀವ್ ಹೆಂಗೆ ನೀವ್ ಹೆಂಗೆ ಅವ್ರು ತಪ್ಪೇ ಮಾಡಿಲ್ಲ ಅಂತ ಕ್ಲೀನ್ ಚಿಟ್ ಕೊಡಕ್ ಬರ್ತೀರಾ? ನೀವ್ ಹೆಂಗ್ರಿ ಅಲ್ಲ ಕಣ್ರಿ, ನೀವ್ ಹೆಂಗ್ರಿ ಕ್ಲೀನ್ ಚಿಟ್ ಕೊಡ್ತೀರಿ ಮುಂಚೆನೆ?
ಈಗ ನಿನ್ನೆ ಆಯ್ತು, ಮೊನ್ನೆ ಹೈಕೋರ್ಟ್ ನಲ್ಲಿ ವಾದ ವಿವಾದ ನಡೀತು. ಎಸ್ ಐ ಟಿ ಪರ ವಕೀಲರು ಏನ್ ಹೇಳಿದ್ರು ಅಂತ ನೋಡಿದ್ರಾ?
ಹೈಕೋರ್ಟ್ ಅಲ್ಲಿ ವಾದ ವಿವಾದ ಏನ್ ನಡೀತು? ನೀವು ಜನಗಳಿಗೆ ಗೂಬೆ ಕೂರ್ಸಿದೀರ ಅಂತ ಹೈಕೋರ್ಟ್ಗೆ ಹೈಕೋರ್ಟ್ಗೆ ಹೈಕೋರ್ಟ್ ಹತ್ರ ಹೈಕೋರ್ಟ್ ಹತ್ರ ವಾದ ಮಂಡನೆ ಮಾಡಿದವರು ಯಾರು?
ನೋಡಿದಿರಾ? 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 S I T lawyer ಮತ್ತೆ ಎಸ್ ಸರ್ಕಾರದ ಪರ ಅಂದ್ರೇನು, ಎಸ್ ಐ ಟಿ ಪರ ಅಂದ್ರೇನು, ಏನಂದ್ರೇನು?
S I T lawyer ಅಲ್ಲ ಅದು, ಸರ್ಕಾರದ ಪರ ವಕೀಲರು. ಸರ್ಕಾರದ ಪರ ವಕೀಲರು ಏನಂತ ವಾದ ಮಾಡಿದಾರೆ ಅವರು?
ಎಸ್ ಐ ಟಿ ಹಾ ಏನಂತ ವಾದ ಮಾಡಿದ್ರು ಹೇಳಿ?
ಏನಂತ ವಾದ ಮಾಡಿದಾರೆ ಅವರು? ಏನಂತ ವಾದ ಮಾಡಿದಾರೆ ಹೇಳಿ ನನಗೆ.
ಇದೊಂದು ಕಾನ್ಸ್ಪಿರಸಿ ಷಡ್ಯಂತ್ರ ಇದೆ ಅಂತ ಎಸ್ ಐ ಟಿ ಡೌಟ್ ಬಂದಿದೆ, ಆ ಆಂಗಲ್ ನಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಂತ ಮಾಡಿದ್ರೆ ಮಾಡಿಲ್ವೋ?
ಸರಿ ಸರಿ, ಅವ್ರು ಅವ್ರು ವಾದ ಮಾಡಿದ್ದಾರೆ, ಅವ್ರು ವಾದ ಮಾಡಿದ್ದಾರೆ. ಜಡ್ಜ್ ಏನ್ ಹೇಳಿದ್ದಾರೆ? ಜಡ್ಜ್ ಏನ್ ಹೇಳಿದ್ದಾರೆ?
ಏನ್ ಹೇಳಿದಾರೆ? ಏನ್ ಹೇಳಿದ್ರೆ ಹೇಳಿ ಹೇಳಿ ಏನ್ ಹೇಳಿದ್ರೆ?
ಏನ್ ಹೇಳಿದ್ದಾರೆ? ಅದಕ್ಕೆ ಸಂಬಂಧಪಟ್ಟ ಪೂರಕ ದಾಖಲೆಗಳನ್ನ ನೀವು ಒದಗಿಸಿ, ಅದಕ್ಕೆ ಸಂಬಂಧಪಟ್ಟಾಗ ನನ್ನನ್ನು ಕನ್ವಿನ್ಸ್ ಮಾಡಿ, ಇಲ್ಲ ಅಂತಂದ್ರೆ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಇದಕ್ಕೆ ಸಂಬಂಧಪಟ್ಟಾಗ ಮತ್ತೆ ವಿಚಾರಣೆ ಮುಂದೂಡಿದೀವಿ ಅಂತ ಹೇಳಿದ್ದಾರೆ ನ್ಯಾಯಾಧೀಶರ.
ಹಾ, ಒದಗಿಸಿ. ಹಾ, ಓಕೆ. ಯಾರು ಯಾರಿಗೆ ಹೇಳಿರೋದು ಅದನ್ನ?
ಒಂದ್ ನಿಮಿಷ ಕೇಳ್ರಿ ಇಲ್ಲಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಇಲ್ಲಿ.
ಪುರಂದರಗೌಡ, ತುಕಾರಾಮ್ ಗೌಡ ಅರ್ಜಿದಾರರಿಗೆ ಹೇಳಿರೋದ್ರಿ, ಎಸ್ ಐ ಟಿ ಪರ ವಕೀಲಂಗೆ ಹೇಳಿಲ್ಲ ರೇ.
ಅಂತಿಮವಾಗಿ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ನಾ ಮೂರ್ ದಿನ ವೆಯ್ಟ್ ಮಾಡಕ್ಕಾಗತ್ತಾ?
ಆ ಮಾತನ್ನ ಹೇಳ್ರಿ ಚಂದನ್ ಗೌಡ್ರೆ, ಅರ್ಧಂಬರ್ಧ ತಿಳ್ಕೊಂಡ್ಬಿಡ್ರಿ. ಆ ಮಾತನ್ನ ಹೇಳಿರೋದು ಪುರಂದರಗೌಡ, ತುಕಾರಾಮ್ ಗೌಡ ಅರ್ಜಿದಾರರಿಗೆ ಹೇಳಿರೋದು, ಎಸ್ ಐ ಟಿ ಪರ ವಕೀಲರಿಗೆಲ್ಲ ಹೇಳಿರೋದು.
ನಾ ಅರ್ಧಂಬರ್ಧಂ ತಿಳ್ಕೊಂಡಿರೋದ್ ನೀನು ಗುರು, ಅರ್ಧಂಬರ್ಧಂ ತಿಳ್ಕೊಂಡಿರೋದ್ ನೀನು ಗುರು, ನಾನಲ್ಲ ಗುರು. ಅರ್ಧಂಬರ್ಧಂ ಅಂತ ತಿಳ್ಕೊಂಡ್ರೆ ನೀನು ನಾನಲ್ಲ. ಆಮೇಲೆ ಇನ್ನೊಂದು ಹೇಳ್ತಾ ಕೇಳಿಸ್ಕೊ ಗುರುಲೇ, ಗುರು ಒಂದ್ ನಿಮಿಷ ಕೇಳಿಸ್ಕೊ ಗುರುಲೇ, ನೀನ್ ನನ್ನ ಗುರು ಕೇಳಿಸ್ಕೊ ಗುರು ಒಂದ್ ನಿಮಿಷ ಇಲ್ಲಿ.
ಅಲ್ಲ, ಎಸ್ I T ಪರ ವಕೀ ಅಲ್ಲಲ್ಲ ಎಸ್ I T ಪರ ವಕೀಲರು ಅದನ್ನ ಹೇಳಿರೋದು ಯಾರಿಗೆ ಗೊತ್ತಾ? ಪುರಂದರಗೌಡ ತುಕಾರಾಮ್ ಗೌಡಂಗೆ.
ನೀನ್ ನನ್ನ ಹತ್ರ ಮಾತಾಡುವಂತದ್ದು ಏನಿಲ್ಲ.
ನೀವು ಅದನ್ನ ಎಸ್ I T ಪರ ವಕೀಲರಿಗೆ ಹೇಳಿದಾರೆ ಅಂತ ಸುಳ್ಳು ಸುಳ್ಳು ಹೇಳ್ತಿದಾರಲ್ರಿ ಮತ್ತೆ.
ನಿನ್ ಕೇಳು ಗುರುಲೇ, ಇದಕ್ಕೆ ಸಂಬಂಧಪಟ್ಟಾಗ ನಿನಗೆ ನನ್ ನನ್ನ ಬಗ್ಗೆ ದಾಖಲೆಗಳು ಬೇಕು ಅಂದ್ರೆ ಹೋಗಿ ಕಂಪ್ಲೇಂಟ್ ಕೊಡು, ಮಿಕ್ಕಿದ್ದಲ್ಲಿ ಮಿಕ್ಕಿದ್ದಲ್ಲಿ ಮಾತಾಡೋಣ.
ಹಾ ಅಲ್ಲ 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 ಅದೇ ಅದೇ ನೀವು ನೀವೇನ್ ಪ್ರಶ್ನೆ ಕೇಳ್ತೀರಾ ಅದಕ್ಕೆಲ್ಲ ನಾನು ವಿಡಿಯೋದಲ್ಲಿ ಉತ್ತರ ಕೊಡ್ಬೇಕಂತೆ.
ಅದನ್ನ ಬಿಟ್ಬಿಟ್ಟು ನೀನ್ ಫಸ್ಟ್ ಸುಳ್ಳುಗಳ ಕೇಳೇ ಒಂದ್ ನಿಮಿಷ ಇಲ್ಲಿ. ನಿನ್ನ ನಿನ್ನ ಸುಳ್ಳುಗಳನ್ನ ಫಸ್ಟ್ ಯೋ ಫಸ್ಟ್ ಆಫ್ ಆಲ್ ನಿನ್ ಫೋನ್ ನಿನ್ ಫೋನ್ ಎತ್ತುವಂತ ಅವಶ್ಯಕತೆನೇ ಇಲ್ಲ ನನಗೆ.
ನಾನ್ ಕೇಳೋ ಪ್ರಶ್ನೆಗಳಿಗೆಲ್ಲ ತಾವು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ಬೇಕಂತೆ. ಬಹಳ ಚೆನ್ನಾಗಿದೆ ಇದು, ಬಹಳ ಚೆನ್ನಾಗಿದೆ ಇದು.
ಆದ್ರೂ ಎತ್ತಿದೀನಿ ಯಾಕೆ ಗೊತ್ತಾ? ನೀನ್ ಆಡಿಯೋ ಒಂದ್ ರೆಕಾರ್ಡ್ ಮಾಡ್ಕೊಂಡು ನಿನ್ ಚಾನಲ್ ಅಲ್ಲಿ ಬಿಡ್ತೀಯ ಅನ್ನೋ ಕಾರಣಕ್ಕೆ ರೆಕಾರ್ಡ್ ಮಾಡ್ಕೊಂತಾರ ನೀನು.
ಹಾ ಹಾ ಅದೇ ಮಾಧ್ಯಮಗಳಿಗೆ ಸೂಟ್ ಕೇಸ್ ಗಟ್ಲೆ ಕಮಾಯಿ ಹೋಗ್ತಾ ಇದೆ ಅಂತ ಹೇಳಿದ್ರಿ, ಸಾಕ್ಷಿ ಇಟ್ಬಿಟ್ಟು ಹೇಳಿದ್ರ?
ನೀನ್ ಅನ್ಕೋ ಗುರು, ಕಂಪ್ಲೇಂಟ್ ಕೊಡ್ಸು ಗುರು ಅವ್ರ ಹತ್ರ, ಅವ್ರ ಹತ್ರ ಕಂಪ್ಲೇಂಟ್ ಕೊಡ್ಸು.
ಸಾಕ್ಷಿ ಇಟ್ಬಿಟ್ಟು ಹೇಳಿದ್ರ?
ನೀನ್ ಯಾಕೆ ನೀನ್ ಯಾಕೆ ಮಾತಾಡ್ತೀಯಾ? ನೀನ್ ಯಾಕೆ ಮಾತಾಡ್ತೀಯಾ?
ಐದ್ನ ಐದನೇ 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 ಪಾಯಿಂಟ್ ಅಲ್ಲಿ ನಾಲ್ಕು ಅಸ್ಥಿ ಪಂಜರ ಸಿಕ್ತು ಅಂತ ಪುಂಗುದ್ರಿ, ಅದಕ್ಕೆ ಸಾಕ್ಷಿ ಕೊಟ್ಬಿಟ್ಟು ಹೇಳಿದ್ರ?
ಅಲ್ಲಪ್ಪ, ಅದೇ ಮಾಧ್ಯಮಗಳಲ್ಲಿ ಅದೇ ಮಾಧ್ಯಮ ಕೇಳಪ್ಪ, ಅದೇ ಮಾಧ್ಯಮಗಳಲ್ಲಿ ನಿನ್ನೆಯಿಂದ ಏಳು ತಲೆಬುರುಡೆ ಸಿಕ್ಕವೆ ಅಂತಲ್ಲ, ಅದೇ ಅದೇ ಮಾಧ್ಯಮಗಳಲ್ಲಿ
ಸಾಕ್ಷಿ ಕೊಟ್ಬಿಟ್ಟು ಹೇಳಿದ್ರ? ಆಮೇಲೆ ಹನ್ನೊಂದನೇ ಪಾಯಿಂಟ್ ಅಲ್ಲಿ ರಾಶಿ ರಾಶಿ ಮೂಳೆ ಸಿಕ್ತು ಅಂತ ಹೇಳಿದ್ರಿ, ಒಂದೇ ಒಂದು ಸ್ಕೆಲಿಟನ್ ಸಿಕ್ಕಿರೋದು, ಅದು ಅದು ಅದಕ್ಕೆ ಸಾಕ್ಷಿ ಕೊಟ್ಬಿಟ್ಟು ಹೇಳಿದ್ರ?
ನೀನ್ ಮಾತ್ ನೀನ್ ಮಾತಾಡ್ ಮುಗ್ಸು, ನಾನು ಮಾತಾಡ್ತೀನಿ. ಹ್ಮ್ ಆಯ್ತು, ಈಗ ನಾನ್ ಮಾತಾಡ್ಲಾ?
ಅದಕ್ಕೆ ಸಾಕ್ಷಿ ಕೊಟ್ಬಿಟ್ಟು ಹೇಳಿದ್ರ?
ಈಗ ನಾನ್ ಮಾತಾಡ್ಲಾ?
ಅಲ್ಲ, ನಾನು ಹೇಳ್ತಿದ್ದೀನಿ ಕೇಳಿ. ಆಮೇಲೆ ಐವತ್ತು ಸಲ ರಿಪಬ್ಲಿಕ್ ಟಿವಿ ಅವರು ಐವತ್ತು ಸಲ ಫೋನ್ ಮಾಡಿದ್ದ, ಇಲ್ಲ ಇಲ್ಲ ಕೇಳಿ, ರಿಪಬ್ಲಿಕ್ ಟಿವಿ ಅವರು ಐವತ್ತು ಸಲ ಕಾಲ್ ಮಾಡಿದ್ದಾರೆ, ಮೂವ ಅರ್ಧ ಗಂಟೆ ಅದು ಹೆಂಗ್ ಐವತ್ತು ಐವತ್ತು ಸಲ ಕಾಲ್ ಮಾಡ್ಬಿಡ ಮಾಡ್ಬಿಡಕ್ಕಾಗುತ್ತೆ ಅಂತ ಕೇಳಿದ್ರು ರೀ.
ಅಲ್ಲಪ್ಪ, ಈಗ ನಾನ್ ಮಾತಾಡ್ಲಾ? ನಿನ್ನೆಯಿಂದ ನಿನ್ನೆಯಿಂದ ಐದರಿಂದ ಏಳು ತಲೆಬುರುಡೆ ಸಿಕ್ಕವೆ ಅಂತವಲ್ಲ, ನಿನ್ನೆಯಿಂದ ಐದರಿಂದ ಏಳು ತಲೆಬುರುಡೆ ಸಿಕ್ಕವಲ್ಲ, ಅದಕ್ಕೂ ಕೇಳಪ್ಪ ಮಾಧ್ಯಮಗಳಿಗೆ ಯಾವ ಪ್ರಸಾರ ಮಾಡ್ತಾ ಇದೀರಿ, ನಿಮ್ಗೆ ಎಲ್ಲಿಂದ ಬಂತು ಮಾಹಿತಿ ಅಂತ, ಎಲ್ಲಿಂದ ಬಂತು ಮಾಹಿತಿ ಅಂತ ಹೋಗಿ ಅವ್ರನ್ನ ಕೇಳಪ್ಪ ನೀನು.
ರಿಪಬ್ಲಿಕ್ ಟಿವಿ ಅವರು ರಿಪಬ್ಲಿಕ್ ಟಿವಿ ಅವರು ಯಾರನ್ನ?
ಮಾಧ್ಯಮಗಳು ಕೇಳು, ನಿನ್ನೆ ಮೊನ್ನೆಯಿಂದ ಏಳು ತಲೆಬುರುಡೆ ಸಿಕ್ಕೈತೆ ಅಂತ ಎಲ್ಲಾ ಮಾಧ್ಯಮಗಳಲ್ಲೂ ಸುದ್ದಿ ಬರ್ತೈತಲ್ಲ, ಹೋಗ್ ಅವ್ರನ್ನ ಕೇಳಿ, ಹೇಳ್ ಹೆಂಗ್ ಸಿಕ್ತು ನಿಮ್ಗೆ ಮಾಹಿತಿ ಅಂತ ಕೇಳ್ಬೇಕಲ್ವಾ?
ಹಾ, ಈಗ ತಾವೇ ಹೇಳಿದ್ರಲ್ಲ ಮಾಧ್ಯಮಗಳು ಸರಿ ಇಲ್ಲ, ಮಾಧ್ಯಮಗಳು ಸರಿ ಇಲ್ಲ ಅಂತ.
ಒಂದ್ ನಿಮಿಷ, ಅವ್ರಿಗೆ ಹೆಂಗ್ ಮಾಹಿತಿ
ಮಾಧ್ಯಮಗಳು ಸರಿ ಇಲ್ಲ ಅಂತ ಹೇಳಿದ್ಮೇಲೆ, ಮಾಧ್ಯಮಗಳು ಸುಳ್ಳು ಹೇಳ್ತವೆ ಅಂತ ಹೇಳಿದ್ಮೇಲೆ ಚಂದನ್ ಗೌಡ್ರು ಸತ್ಯ ಹೇಳ್ಬೇಕಲ್ಲ.
ಯಾ ಯಾರ್ ಮಾಧ್ಯಮಗಳು ಸರಿ ಅಂತ ಹೇಳಿದ್ರು? ಯಾರ್ ಮಾಧ್ಯಮಗಳು ಸರಿ ಅಂತ ಹೇಳಿದ್ರು?
ಚಂದನ್ ಗೌಡ್ರು ಸುಳ್ಳು ಹೇಳ್ತಿರೋದು ನೀವೇ.
ಯಾರ್ ಮಹಾ ಮತ್ತೆ ಆ ಮಾಧ್ಯಮಗಳಿಗೆ ನೀನ್ ಯಾಕೆ ಕೂತಿದ್ದಪ್ಪ?
ನಾನ್ ನಾನು ನಿಮ್ಮ ವಿಚಾರನ ಮಾತಾಡಕ್ ಹೋಗ್ತಿದ್ದೆ.
ನನ್ ವಿಚಾರ ಮಾತಾಡಕ್ ಕೂತಿದ್ಯಲ್ಲಪ್ಪ, ಅಂದ್ರೆ ನೀನು ಸಮಾಜದ ವಿಚಾರ ಮಾತಾಡಕ್ ಕೂತಿದ್ಯಲ್ಲಪ್ಪ.
ಹಾ, ಸಮ ಸಮಾಜದ ವಿಚಾರ ಅಲ್ಲ, ಚಂದನ್ ಗೌಡ್ರ ವಿಚಾರ, ಚಂದ ಚಂದನ್ ಗೌಡ್ರ ವಿಚಾರ, ಚಂದನ್ ಗೌಡ್ರ ವಿಚಾರ.
ಅದೇ ಸಮಾಜದ ವಿಚಾರನ ಈಗ ನಾನ್ ತಲೆಬುರುಡೆ ಸಿಕ್ತು ಅಂತಂದ್ರೆ ನಿಮ್ಗೆ, ನಾನ್ ತಲೆಬುರುಡೆ ಸಿಕ್ತು ಅಂದ್ರೆ ನಿಮ್ಗೆ ಉರಿ ಹತ್ಕೊಳ್ಳುತ್ತೆ ಅಲ್ಲಪ್ಪ.
ಅವ್ರು ಅವ್ರು ನನ್ನ ಎಥಿಕ್ಸ್ನ ಅವ್ರು ನನ್ನ ಎಥಿಕ್ಸ್ನ ಪ್ರಶ್ನೆ ಮಾಡಿರ್ಲಿಲ್ವಲ್ಲ, ನನ್ನ ಎಥಿಕ್ಸ್ನ ಪ್ರಶ್ನೆ ಮಾಡಿ ಚಂದನ್ ಗೌಡ.
ನಾನ್ ತಲೆಬುರುಡೆ ಸಿಕ್ತು ಅಂದ್ರೆ ನಿಮ್ಗೆ ಉರಿ ಹತ್ಕೊಳ್ಳುತ್ತೆ. ಕೇಳಿಸ್ಕೊಳಪ್ಪ ಇಲ್ಲಿ, ನಾನ್ ತಲೆಬುರುಡೆ ಸಿಕ್ತು ಅಂದ್ರೆ ನಾನ್ ತಲೆಬುರು ಕೇಳಿಸ್ಕೊಳಪ್ಪ ಒಂದ್ ನಿಮಿಷ ಇಲ್ಲಿ, ನಾನ್ ತಲೆಬುರುಡೆ ಸಿಕ್ತು ಅಂದ್ರೆ ನಿಮ್ಗೆ ಉರಿ ಹತ್ಕೊಳ್ಳುತ್ತೆ, ಮಾಧ್ಯಮಗಳು ಸಿಕ್ತವ್ರೆ ಏನೋ ಒಂದ್ಸಲ್ವಾ?
ಸೊ ಚಂದನ್ ಗೌಡಗೆ ನಾವು ಉತ್ತರ ಕೊಡ್ಬೇಕು. ಮಾಧ್ಯಮಗಳು ನನ್ನ ಎಥಿಕ್ಸ್ನ ಪ್ರಶ್ನೆ ಮಾಡಿದ್ರೆ ನಾವು ಉತ್ತರ ಕೊಡ್ತಿದ್ದೆ. ಹಾ, ಅಲ್ಲ, ಅದನ್ನೇ ಹೇಳ್ತಿರೋದು. ಮಾಧ್ಯಮಗಳು ಚಂದನ್ ಗೌಡ ತರ ನನಗೆ ಫೋನ್ ಮಾಡ್ಬಿಟ್ಟು ನನ್ನ ಜರ್ನಲಿಸಂ ಎಥಿಕ್ಸ್ ನ ಪ್ರಶ್ನೆ ಮಾಡಿದ್ರೆ ಮಾಧ್ಯಮಗಳು ನಾನು ತಿರ್ಗಿಸ್ ಪ್ರಶ್ನೆ ಮಾಡ್ತಿದ್ದೆ. ಆದ್ರೆ ಅವ್ರು ಮಾಡಿಲ್ಲ. ಚಂದನ್ ಗೌಡ ಮಾಡಿದಾನೆ, ನಾನು ಮಾಡ್ತೀನಿ.
ಚಂದನ್ ಗೌಡ ಸುಮ್ ಸುಮ್ನೆ ನಿನ್ನ ಜರ್ನಲಿಸಂ ಚಂದನ್ ಗೌಡ ಸುಮ್ ಸುಮ್ನೆ ನಿನ್ನ ಜರ್ನಲಿಸಂ ಎಥಿಕ್ಸ್ ನ ಪ್ರ- ಪ್ರಶ್ನೆ ಮಾಡಿಲ್ಲ. ಮೊದಲು ಬದಲಿಗೆ ಚಂದನ್ ಗೌಡ ಫಸ್ಟ್ ನಿನ್ನ ಹತ್ರ ಸೌಮ್ಯವಾಗಿ ಮಾತಾಡಿದ್ದು.
ಹಾ ಹಾ ಸೌಮ್ಯ ಮಂಜುಗೌಡನು ಸೌಮ್ಯವಾಗೇ ಮಾತಾಡಿದ್ದು.
ಜೊತೆಗೆ ಬ್ರದರ್ ಒಂದು ಅವಕಾಶ ಮಾಡ್ಕೊಡಿ, ಒಂದು ಅವಕಾಶ ಮಾಡ್ಕೊಡಿ ಈ ತರ ಮುಖ ಮುಖ ಕೂರ್ಸೋದಕ್ಕೆ ಅಂತಾನೆ ಕೇಳಿದ್ದು. ನೀನ್ ಯಾವಾಗ ನಾಟಕ ಆಡ್ದಲ್ಲಪ್ಪ, ನಾಲ್ಕು ದಿನ ಆದ್ಮೇಲೆ ಸಿಗ್ತಾನೆ, ಐದ್ ದಿನ ಆದ್ಮೇಲೆ ಸಿಗ್ತಾನೆ, ಮತ್ತೆ ನೀವು ಒಬ್ಬರೇ ಬಂದು ಸ್ಟೇಟ್ಮೆಂಟ್ ಬೇಕಾದ್ರೆ ಕೊಡ್ಬೋದು ಅಂತಲ್ಲಪ್ಪ.
ಹಾ, ಎಸ್, ಹೌದು ಹೌದು, ಆಯ್ತು. ಮತ್ ಚಂದನ್ ಗೌಡ ಚಂದ ಚಂದನ್ ಗೌಡ್ರೆ ಮತ್ತೆ ಈಗ್ಲೂ ಮತ್ತೆ ಚಂದನ್ ಗೌಡ್ರೆ ಈ ಫೋನ್ ನಲ್ಲಿ ಈ ಫೋನ್ ನಲ್ಲಿ ಚಂದನ್ ಗೌಡ್ರೆ ಹಾ ಈ ಫೋನ್ ನಲ್ಲಿ ಮತ್ತೆ ಓಪನ್ ಚಾಲೆಂಜ್ ಆಗ್ತಾ ಇದ್ದೀನಿ, ಮತ್ತೆ ಓಪನ್ ಚಾಲೆಂಜ್ ಆಗ್ತಾ ಇದ್ದೀನಿ.
ಅವಾಗ ನಿನ್ನ ಎಥಿಕ್ಸ್ ನ ಪ್ರಶ್ನೆ ಮಾಡಿದ್ದು. ನಾನು ಈಗಲೂ ನಿನ್ನ ಒಂದ್ ಪ್ರಶ್ನೆ ಕೇಳ್ತೀನಿ, ಈ ಪ್ರಶ್ನೆಗೆ ಈ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರ ಇದೆಯಾ? ಈಗ ನಿನ್ನ ನಾನು ಕೇಳೋ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರ ಇದೆಯಾ?
ಇನ್ನು ಎಷ್ಟು ಸುಳ್ಳು ಹೇಳಿದ್ರೆ dharmasthala ವಿಚಾರದಲ್ಲಿ ನಾನು ತೋರಿಸ್ತೀನಿ. ಕಾಪಿರೈಟ್ ಫ್ರೀ, ನನ್ಗೆ ಪರ್ಮಿಷನ್ ಕೊಡಿ,
ಯೋ ಹೋಗ ಹಬ್ಬ ಮಾಡ್ಕೊಳಯ್ಯ. ಒಂದೇ ಒಂದ್ ಪ್ರಶ್ನೆಗೆ ಉತ್ತರ ಕೊಟ್ಬಿಡ ನೀನು.
ಪರ್ಮಿಷನ್ ಕೊಡಿ, ಪರ್ಮಿಷನ್ ಕೊಡಿ, ಪರ್ಮಿಷನ್ ಕೊಡ್ರಿ ರೀ.
ಏನೋ ಮಾಧ್ಯಮದಲ್ಲಿ ನಿನ್ ಜರ್ನಲಿಸಂ ಎಥಿಕ್ಸ್ ಎಥಿಕ್ಸ್ ಅಂತಿಲ್ಲ, ಯಾವ ಮಾಧ್ಯಮದಲ್ಲಿ ಯಾವ ಮಾಧ್ಯಮದಲ್ಲಿ ನೀನ್ ಕೆಲಸ ಮಾಡಿದ್ಯಾ ಅಂತ ಹೇಳ.
ಅದನ್ನೇ ಹೇಳ್ತಿರೋದ್ರಿ, ತಾವು ಏನ್ ಸುಳ್ಳು ಹೇಳಿದ್ರ ಅಂತ ಇನ್ನು ಜನರ ಮುಂದೆ ಇಡ್ತೀನಿ.
ಯೋ ನೀನ್ ಯಾವ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ಯಾ ಅಂತ ಹೇಳಪ್ಪ ಸಾಕ್ ನೀನು.
ಪರ್ಮಿಷನ್ ಕೊಡ್ರಿ, ಏ ಕೊಡ್ರಿ, ಪರ್ಮಿಷನ್ ಕೊಡ್ರಿ.
ಇಂಥ ಮಾಧ್ಯಮದಲ್ಲಿ ಕೆಲಸ ಮಾಡಿದ್ಯಾ ಅಂತ ಹೇಳಪ್ಪ ಸಾಕ್ ನಿನಗೆ.
ಚಂದನ್ ಗೌಡ್ರೆ, ಸುಳ್ಳು ಹೇಳಿಲ್ಲ ತಾನೆ ನೀವು?
ಒಟ್ನಲ್ಲಿ ಕಂಟಿನ್ಯೂಸ್ಲಿ ಒಂದ್ ಹದಿನೈದು ದಿವಸದಿಂದ ಅಲ್ಲ ಕಂಟಿನ್ಯೂಸ್ಲಿ ಒಂದ್ ಹದಿನೈದು ದಿವಸದಿಂದ ನನ್ನ ಹೆಸರು ಹೊಟ್ಟೆ ತುಂಬಿಸ್ಕೋತಿದ್ದೆ.
dharmasthala ದ ವಿಚಾರದಲ್ಲಿ ಸುಳ್ಳು ಹೇಳಿಲ್ಲ ತಾನೆ? ಪರ್ಮಿಷನ್ ಕೊಡಿ, ಪರ್ಮಿಷನ್ ಕೊಡಿ.
ಈಗ ಮತ್ತೆ ಹೊಟ್ಟೆ ತುಂಬಿಸ್ಕೊಳ್ಳುವಂತ ಅವಶ್ಯಕತೆ ಬತ್ತೈತೆ.
ಹಾ, ಅಯ್ಯೋ, ತಾವು dharmasthala ದ ವಿರುದ್ಧ ಸುಳ್ಳು ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡಿ ಪ್ರಸಾರ ಮಾಡಿ ಅದರಿಂದ ಬಂದಿರೋ ದುಡ್ಡಲ್ಲಿ ತಾವು ಹೊಟ್ಟೆ ತುಂಬಿಸ್ಕೊಂಡಿರೋದು.
ನಾನು ಈಗ ಹೇಳ್ತೀನಿ ಕೇಳ್ಕೊ. ಫಸ್ಟ್ ನೀನು ನೀನು ನನ್ನ ಎಲ್ಲಾ ವಿಡಿಯೋಗಳನ್ನ ಬಳಸ್ಕೋಬಹುದು. ನೀನು ಕೇಳಪ್ಪ ಇಲ್ಲಿ, ನೀನು ನನ್ನ ಎಲ್ಲಾ ವಿಡಿಯೋಗಳನ್ನ ಬಳಸ್ಕೋಬಹುದು, ನೀನು ಹೊಟ್ಟೆ ತುಂಬಿಸ್ಕೋಬಹುದು, ಆರಾಮಾಗಿ ಎಂಜಾಯ್ ಮಾಡಿ, ಯಾವುದೇ ಕಾಪಿರೈಟ್ ಹಾಕಲ್ಲ.
ನಾನ್ ನಿಮ್ಮ ಹೆಸರು ಹೇಳ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡಿರೋದಲ್ಲ. ಅದೇ dharmasthala ದ ವಿಚಾರದಲ್ಲಿ dharmasthala ದ ವಿಚಾರದಲ್ಲಿ ಸುಳ್ಳು ಸುಳ್ಳು ಹೇಳ್ಬಿಟ್ಟು ಅದರಿಂದ ದುಡ್ಡು ಮಾಡ್ಕೊಂಡ್ಬಿಟ್ಟು ಹೊಟ್ಟೆ ತುಂಬಿಸ್ಕೋತಿರೋ ಚಂದನ್ ಗೌಡ್ರಿಗೆ ಅಷ್ಟಿರ್ಬೇಕಾದ್ರೆ ಅದನ್ನ ಬಯಲಿಗೆ ಎಳೆದ್ಬಿಟ್ಟು ನಾವು ಹೊಟ್ಟೆ ತುಂಬಿಸ್ಕೊಂತಿದ್ದೀನಿ, ನನಗೆ ಹೆಮ್ಮೆ ಇದೆ.
ಹಬ್ಬ ಮಾಡ್ಕೋ, ಬಾಯ್. ಒಳ್ಳೇದಾಗ್ಲಿ ನಿಂಗೆ.
Chandan Gowda call cut.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.